ದರ್ಶನ್ ಬೆಂಬಲಕ್ಕೆ ನಿಂತ ಆ ಇಬ್ಬರು ಶಾಸಕರು ಶತಾಯ ಗತಾಯ ಬಚಾವ್ ಮಾಡಲು ಕಸರತ್ತು. ಸಿಎಂ ಭೇಟಿಯಾದ್ರಂತೆ ಆ ಇಬ್ಬರು bjp ಶಾಸಕರು. ಬೆಂಗಳೂರು ಮೂಲದ ಇಬ್ಬರು bjp ಶಾಸಕರು ಸರ್ ಏನೋ ಇದೊಂದು ಸಲ ಹೆಲ್ಪ್ ಮಾಡಿ ಸಿಎಂ ಬಳಿ ಮನವಿ ಮಾಡಿಕೊಡ್ರಂತೆ ಆ ಇಬ್ಬರು. ಈ ವೇಳೆ ಸಿಎಂಗೆ ಫೋನ್ ಮಾಡಿದ್ರಂತೆ ಪ್ರಭಾವಿ ಮಹಿಳೆ. ಅವರು ನಟ ದರ್ಶನ್ಗೆ ಅತ್ಯಾಪ್ತ ಪ್ರಭಾವಿ ಮಹಿಳೆಯಂತೆ. ಆ ಪ್ರಭಾವಿ ಮಹಿಳೆ ಎಂದಲೂ ದರ್ಶನ್ ಪರ ವಕಾಲತ್ತು. ಆಯ್ತು ನೋಡೋಣ ಅಂತ ಹೇಳಿ ಫೋನ್ ಕಟ್ ಮಾಡಿದ್ರಂತೆ ಸಿಎಂ. ಬಂದ ಇಬ್ಬರು ಶಾಸಕರನ್ನು ತರಾಟೆಗೆ ತೆಗೆದುಕೊಂಡ ಸಿಎಂ. ನಿಮ್ಗೆ ಸೀರಿಯಸ್ನೆಸ್ ಏನಾದ್ರೂ ಇದೆಯಾ ಅಂತ ರೇಗಿದ್ರಂತೆ ಸಿಎಂ. ಕೇಸ್ ಈ ಹಂತಕ್ಕೆ ಬಂದಾದ್ಮೇಲೆ ನಾನೇನು ಮಾಡ್ಲಿ ಅಂದ್ರಂತೆ. ಕೇಸ್ ಡಮ್ಮಿ ಮಾಡಿದ್ರೆ ನಿಮ್ಮ ಪಾರ್ಟಿಯವರು ಸುಮ್ನಿರ್ತಾರ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಾಮನ್ ಸೆನ್ಸ್ ಬೇಡ್ವೇನಯ್ಯ, ರಾಜಕೀಯ ಗೊತ್ತಿದೆ ನನಗೆ, ಹೋಗ್ರಿ ಸುಮ್ಕೆ, ಈ ವಿಷಯ ಇಟ್ಕೊಂಡು ಮತ್ತೆ ಬರಬೇಡಿ ಅಂತ ಸಿಎಂ ರೇಗಾಡಿದ್ದಾರೆ. ಆ ಇಬ್ಬರು bjp ಶಾಸಕರಿಗೆ ಗದರಿ ಕಳಿಸಿದ್ರಂತೆ ಸಿಎಂ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಟ ದರ್ಶನ್ ಬಂಧನವಾಗಿದ್ದಾರೆ. ಇತ್ತ ದರ್ಶನ್ ಬೆಂಬಲಕ್ಕೆ ಆ ಇಬ್ಬರು ಶಾಸಕರು ಸಿಎಂ ಬಳಿ ಹೋಗಿದ್ರಂತೆ. ಶತಾಯ ಗತಾಯ ದರ್ಶನ್ ಅನ್ನ ಬಚಾವ್ ಮಾಡ್ಲಿಕ್ಕೆ ಕಸರತ್ತನ್ನ ಮಾಡ್ತಿದ್ದಾರೆ. ಈ ಹಿಂದೆ ಕೂಡ ಅನೇಕ ಬಾರಿ ಕೇಳಿ ಬಂದಿತ್ತು, ಕಾಂಗ್ರೆಸ್ ಇಂದಲೂ ಕೂಡ ಶಾಸಕರಿದ್ದಾರೆ, ಇನ್ನು bjp ಯಲ್ಲೂ ಕೂಡ ಪ್ರಭಾವಿ ನಾಯಕರು ಸಿಎಂ ಬಳಿ ಹೋಗಿದ್ದಾರೆ, ಸಿಎಂ ಬಳಿ ಈ ಒಂದು ಪ್ರಕರಣವನ್ನ ತೀರಿಸಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ. ಆದ್ರೆ ಸಿಎಂ ಅನ್ನ ಭೇಟಿಯಾಗ್ಲಿಕ್ಕೆ bjp ಯ ಇಬ್ಬರು ಶಾಸಕರು ಹೋಗಿದ್ದಾರಂತೆ. ಬೆಂಗಳೂರು ಮೂಲದ ಇಬ್ಬರು bjp ಶಾಸಕರು ಸಿಎಂ ಬಳಿ ಹೋಗಿದ್ರಂತೆ. ಆದ್ರೆ ಸಿಎಂ siddaramaiah ಅವ್ರ್ಯಾರ ಮಾತಿಗೂ ಕಿವಿಗೊಳ್ಳಿಲ್ಲ, ಗದರಿ ಕಳಿಸಿದ್ರಂತೆ ಸಿಎಂ. ಏನು ಇಬ್ಬರು bjp ಶಾಸಕರು siddaramaiah ನವರನ್ನ ಭೇಟಿ ಮಾಡ್ಲಿಕ್ಕೆ ಹೋದಾಗ siddaramaiah ನವರಿಗೆ ಒಂದು ಕರೆ ಬರುತ್ತಂತೆ. ಯಾರು? ಪ್ರಭಾವಿ ಮಹಿಳೆ ಕಾಲ್ ಮಾಡ್ತಾರಂತೆ. ಪ್ರಭಾವಿ ಮಹಿಳೆಯಿಂದಲೂ ದರ್ಶನ್ ಪರ ವಕಾಲತ್ತಾಗತ್ತಂತೆ. ಈ ಬಾರಿ ಸೇಫ್ ಮಾಡಿ ದರ್ಶನ್ ಪರವಾಗಿ ಮಾತಾಡ್ತಾರಂತೆ. ಆಗ ಸಿಎಂ siddaramaiah ನವರು ಆಯ್ತು ನೋಡೋಣ ಅಂತ ಹೇಳಿ ಫೋನ್ ಅನ್ನ ಕಟ್ ಮಾಡಿದ್ರಂತೆ ಸಿಎಂ. ಅದಾದ್ಮೇಲೆ ಬಂದ ಇಬ್ಬರು bjp ಶಾಸಕರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಸಿಎಂ siddaramaiah.
ಇನ್ನು ಈ ಹಿಂದೆ ಕೂಡ ಯಾವಾಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಕೈವಾಡದ ಶಂಕೆ ಬರ್ತಿದ್ದಂತೆ ಪೊಲೀಸ್ ಅಧಿಕಾರಿಗಳು ಸಿಎಂ ಮತ್ತು ಡಿಸಿಎಂ ಅವರ ಗಮನಕ್ಕೆ ತಂದಿದ್ರು. ಆಗ್ಲೇ ಕೂಡ ಸಿಎಂ ನಿಲುವು ಸ್ಪಷ್ಟವಾಗಿತ್ತು. ಈ ಪ್ರಕರಣದಲ್ಲಿ ಕಾನೂನಾತ್ಮಕವಾಗಿ ಏನಾಗುತ್ತೆ, ಯಾವ ರೀತಿ ತನಿಖೆ ಆಗುತ್ತೆ, ಅದಕ್ಕೆ ಪೊಲೀಸರಿಗೆ ಕಂಪ್ಲೀಟ್ ಫ್ರೀ ಹ್ಯಾಂಡ್ ಅನ್ನ ಕೊಡ್ತೀವಿ, ಗ್ರೀನ್ ಸಿಗ್ನಲ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ಇತ್ತ ದರ್ಶನನ ಪಾರ್ ಮಾಡಬೇಕು, ಈ ಒಂದು ಪ್ರಕರಣದಿಂದ ಬಚಾವ್ ಮಾಡಬೇಕು ಅಂತ ಪ್ರಭಾವಿ ನಾಯಕರು, ಪ್ರಭಾವಿ ರಾಜಕೀಯ ವ್ಯಕ್ತಿಗಳು ಸಿಎಂ ಅನ್ನ ಮನವೊಲಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇತ್ತ ಸಿಎಂ ಮನವೊಲಿಸ್ಲಿಕ್ಕೆ ಬಂದಂತಹ ಇಬ್ಬರು bjp ಶಾಸಕರಿಗೆ ಸಿಎಂ ಗರಂ ಆಗಿದ್ದಾರೆ. ನಿಮ್ಗೇನು ಬುದ್ಧಿ ಇಲ್ವಾ, ಸೀರಿಯಸ್ನೆಸ್ ಏನಾದ್ರೂ ಇದೆಯಾ ಅಂತ ಸಿಎಂ ರೇಗಾಡಿದ್ರಂತೆ. ಕೇಸ್ ಈ ಹಂತಕ್ಕೆ ಬಂದಾದ ಮೇಲೆ ನಾನೇನು ಮಾಡ್ಲಿ, ಎಲ್ಲಾದ್ರೂ ಕೇಸನ್ನ ಡಮ್ಮಿ ಮಾಡಿದ್ರೆ ನಿಮ್ಮ ಪಾರ್ಟಿಯವರು ಸುಮ್ನಿರ್ತಾರಾ ಅಂತ ಆ ಇಬ್ಬರು bjp ಶಾಸಕರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಏನೋ ಕಾಮನ್ ಸೆನ್ಸ್ ಬೇಡವೇನಯ್ಯ, ರಾಜಕೀಯ ಗೊತ್ತಿದೆ ನನ್ಗಂತ ಗರಂ ಆಗಿದ್ದಾರಂತೆ. ಹೋಗ್ರಿ ಸುಮ್ಕೆ, ಈ ವಿಷಯ ಇಟ್ಕೊಂಡು ಮತ್ತೆ ಬರ್ಬೇಡಿ ಅಂತ ಸಿಎಂ siddaramaiah ನವರು ಆ ಇಬ್ಬರು bjp ಶಾಸಕರಿಗೆ ಸಿಎಂ siddaramaiah ನವರು ಗದರಿದ್ದಾರಂತೆ.